ನನ್ನ ಪ್ರೀತಿಯ ಕರುನಾಡಿನ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅನ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದೆ, ಬೆಳಗಿನ ಪ್ರತಿನಿತ್ಯ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು, ವಾಕಿಂಗ್ ಮುಗಿಸಿ, ಸ್ನಾನ ಮಾಡಿಕೊಂಡು, ದೇವ್ರ ನಮಸ್ಕಾರ ಮಾಡಿ, ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಇವಾಗ ನಮ್ಮ ವರ್ಕ್ ಸ್ಟೇಷನ್ ಕಡೆ ಹೋಗ್ತಿದ್ದೇವೆ ರೀ. ಇವತ್ತು ಮಾತ್ರ ಸಿಕ್ಕಾಪಟ್ಟೆ ಕೆಲಸಗಳಿದ್ದಾವೆ. ಹಾಗಿದ್ರೆ ಹೊರಡೋಣ ಇವಾಗ. ಲಾಸ್ಟ್ ವೀಕ್ ಒಂದು ಟ್ರೈಪೋರ್ಡಿಗೆ ಆರ್ಡರ್ ಹಾಕಿದ್ದೆ ರೀ, ಆ ಟ್ರೈಪೋರ್ಡಿಗೆ ಬಂದಿಲ್ಲ. ಸರಿ, ಚೆಕ್ ಮಾಡಿಬಿಡೋಣ ಯಾಕೆ ಬಂದಿಲ್ಲ ಏನೋ ಗೊತ್ತಾಗ್ತಿಲ್ಲ. ಕೇಳಿದ್ರೆ ಏನೂ ಅಪ್ಡೇಟ್ ಮಾಡ್ತಿಲ್ಲ. ಇಲ್ಲಾಂತಂದ್ರೆ ಬೇರೆ ಟ್ರೈಪೋರ್ಡ್ ಆದರೂ ಆರ್ಡರ್ ಮಾಡೋಣ ಇವಾಗ. ಹೊಸ ವೆಂಡ್ರನ್ನ ಟ್ರೈ ಮಾಡುತ್ತಿದ್ದೇನೆ ರೀ. ಜಸ್ಟ್ ಟೆನ್ ಮಿನಿಟ್ಸಲ್ಲಿ ಕಳಿಸ್ತೇನೆ ಅಂತ ಹೇಳಿದ್ದಾರೆ. Okay done, next work continue ಮಾಡೋಣ ಇವಾಗ. ಸರ್, ಪ್ರೈಸ್ ಏನಿದೆ ಸರ್ ಅದು? ಹಾಂ ಹೌದು, ಯಾಕಂತಂದ್ರೆ ನಾನು ಮಟೀರಿಯಲು ಮತ್ತು ಡಿಸೈನು ಕನ್ವೀನಿಯೆಂಟು, ಯೂಸರ್ ಫ್ರೆಂಡ್ಲಿ ಎಲ್ಲ ಚೆಕ್ ಮಾಡಬೇಕು, ಅದಕ್ಕೋಸ್ಕರ. ಸರ್ ಡೀಟೇಲ್ಸ್ ಕಳಿಸಿ ಸರ್, ಅದಕ್ಕೆ ನಾನು ಚೆಕ್ ಮಾಡಿ ನಾನು ನಿಮಗೆ ರಿವರ್ಟ್ ಮಾಡ್ತೇನೆ. Fine, thank you. ಯಾಕಪ್ಪ ಏನು ಸಮಸ್ಯೆ ಆಗ್ತಿದೆ? No internet. ಏನು ಮಾಡ್ತೀರಿ, ಏನಾರು ವರ್ಕ್ ಮಾಡ್ಬೇಕಾದ್ರೆ ಏನೋ ಸಮಸ್ಯೆಗಳಾಗ್ತಾವೆ. ಸಲ ಕ್ರಾಸ್ ಚೆಕ್ ಮಾಡೋಣ. ಇಷ್ಟೊತ್ತು ನಾವು ವರ್ಕ್ ಮಾಡತ್ತಿದ್ದೀರಿ, ಇನ್ನೇನು ವರ್ಕ್ ಮುಗಿಯುತ್ತಿತ್ತು ಅನ್ನೋಷ್ಟಾಗ ನಮ್ಗೆ ಕರೆಂಟ್ ಹೋಯ್ತು ನೋಡಿರಿ. ಏನು ಮಾಡ್ತೀರಿ, ಟೈಮ್ ಮೂರು ಗಂಟೆ ಹದಿನಾಲ್ಕು ನಿಮಿಷ. ಅಟ್ಲೀಸ್ಟ್ ಕರೆಂಟ್ ಬರೋವರೆಗೂ ಊಟ ಆದ್ರೂ ಮಾಡ್ಕೊಂಬರೋಣ್ರಿ. ಬೆಳಗ್ಗೆಯಿಂದ ಕಂಟಿನ್ಯೂಸ್ ವರ್ಕ್ ಮಾಡ್ತಿದ್ದೇವೆ. ಇನ್ನೇನು ಕೆಲವು ದಿನಗಳಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪ್ರಾಪರ್ ಸೀಕ್ವೆನ್ಸ್ ನಡೀತಿದೆ ರೀ. ನೋಡೋಣ, ಊಟ ಮಾಡ್ಕೊಂಡೆ ನೆಕ್ಸ್ಟ್ ವರ್ಕ್ ಕಂಟಿನ್ಯೂ ಮಾಡೋಣ ರೀ. ಹಾಯ್ ಮಾ, ವಾಟ್ಸಪ್ ಏನು ನಡೀತಿದೆ?
ಹಾಯ್ ಮಂಜು. ಏನಪ್ಪ ಅಡುಗೆದನ?
ಏನೋ ಮಾಡಕತ್ತಿಲ್ಲಮ್ಮ.
ಬದ್ನೆಕಾಯಿ ಪಲ್ಯ, ಟಮಟೆ ಸಾರು, ಪಾಲಕ್ ಪಲ್ಯ, ಅಕ್ಕಿ ಹುಗ್ಗಿ.
ಓ ಪರ್ಫೆಕ್ಟ್. ಏನಮ್ಮ ಸ್ಪೆಷಲ್ ಇವತ್ತು?
ಅಕ್ಕಿ ಹುಗ್ಗಿ.
ಏನಕ್ಕೆ?
ಹಂಗೆ ಕುಸ್ಬಿ ಹಾಲು ಹಾಕಿ ಅಕ್ಕಿ ಹುಗ್ಗಿ ಮಾಡಿ
ಹಾಂ, ನಾವು ಯೂಶ್ವಲಿ ಮಾಡಂಗಿಲ್ಲಲ್ಲಮ್ಮ, ಎದಕ್ಕೆ ಅಕ್ಕಿ ಹುಗ್ಗಿ ಮಾಡತ್ತಿದ್ರ?
ಏ ಮಾಡ್ತೇವೆ ನಾವು.
ಹೌದಮ್ಮ?
ಹ್ಞೂ.
ಅಲ್ಲ, ಇವತ್ತು ಎದಕ್ಕೆ ಅಂತ ಏನೋ ಹಬ್ಬ?
ಹಂಗೆ ಮೊನ್ನೆ ತಿರುವಿದ್ದು ಅಕ್ಕಿ ಇತ್ತು, ಹಾಲು,
ಹಾಂ ಹಾಂ
ಕುಸ್ಬಿ ಹಾಲು.
ಹಾಂ
ಅದನ್ನ ಮಾಡಿದ್ವಿ.
ಓ ಪರವಾಗಿಲ್ಲಮ್ಮ, ಸಖತ್ತಾಗಿರ್ತೈತೆ ಅಕ್ಕಿ ಹುಗ್ಗಿ ಮಾತ್ರ. ಮುಗಿತನಮ್ಮ? ಇನ್ನೂ ಏನಾದರೂ ಆ್ಯಡ್ ಆನ್ ಮಾಡ್ಬೇಕು ಅದಕ್ಕೆ?
ಶಾರ್ಟ್ ಅಷ್ಟೆ.
ಹೌದಾ?
ಅದ್ರಾಗ ಅರ್ಶಿಣ ಎಲ್ಲಿ ಹಾಕ್ತಾರ.
ಹಾಂ, ನೋಡೋಕೆ ಒಂಥರ ಗಿಚ್ಚೈತೆ, ನಿನ್ನ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಐತೆ, ಗಮ್ಮನ್ನತೈತೆ ಹಂಗೆ
ತಿನ್ಬೇಕಂತ.
ಅಲ್ಲಮ್ಮ? So good for health I think so.
ಕುಸ್ಬಿ Direct.
ಹಾಂ
ಕುಸ್ಬಿ ಅದು ಅಂತೂ ಇದು ತಿನ್ನಂಗಿಲ್ಲ ನಾವು.
ಹಾಂ
ಕುಸ್ಬಿ ಎಣ್ಣೆ ತಿನ್ಬೇಕು ಲೆಕ್ಕದಂತ.
ಹಾಂ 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 ಹಾಂ
ಎಲ್ಲ ಕೆಮಿಕಲ್ ಹಾಕಿದ್ದು ತಿಂದು ಕೈ ಕಾಲು ಹಿಡ್ಕೊಂಡು ಕುಂದಿರ್ತಾವ.
ಹಾಂ
ಹ್ಞೂ, ಪಾಠ ಹಾಕ್ಬೇಕು.
ಎಲ್ಲ ಕರೆಕ್ಟ್ ಇದ್ದಮ್ಮ?
ನಾಳೆ ಮಾಡ್ರಿ ಪನ್ನೀರ್.
ಹಾಂ, ಆಲ್ಮೋಸ್ಟ್ ಎಲ್ಲ ಅಡುಗೆ ಆಯಿತಾ?
ಇವತ್ತಲ್ಲೇ ಪಲ್ಯ ಮಾಡಿಬಿಟ್ಟು. ಹ್ಞೂ.
ಸರಿ ಆಯ್ತು. ಓಕೆ, ಇನ್ನೂ ಅಡುಗೆ ರೆಡಿ ಮಾಡ್ತಿದ್ದಾರೆ, ಪ್ರಿಪೇರ್ ಆಗಿಲ್ಲ. ಮೊನ್ನೆ ಕಸ ತೆಗೆದಕ್ಕೆ ಎಷ್ಟು ನೀಟಾಗಿ ಕಾಣ್ತಿದೆ ನೋಡ್ರಿ ಪಾಟ್ಸ್ ಎಲ್ಲ. ಇಲ್ಲಿ ಪಾಟ್ಗಳೆಲ್ಲ ನೀರು ಹಾಕಿರ್ತಾರೆ, ಯಾಕಂದ್ರೆ ಬೆಳಗ್ಗೆ ಕ್ಲೀನ್ ಮಾಡ್ತಾರಲ್ರಿ, ಅವಾಗ ಹಾಕಿಬಿಟ್ಟಿರ್ತಾರೆ. ಅಲ್ಲಿ ಸ್ವಲ್ಪ ಹಾಕಿಲ್ಲ ಅನ್ಸುತ್ತೆ, ಹಾಕ್ಬಿಡೋಣ್ರಿ ನೀರುಗಳನ್ನ ಎಲ್ಲ. ಡ್ರಮ್ಮಲ್ಲೂ ನೀರು ಖಾಲಿ ಆಗ್ಯದವ. ಆಲ್ಮೋಸ್ಟ್ ಗಿಡಗಳಿಗೆ ನೀರು ಹಾಕೈತ್ರಿ. ನಮ್ಮ ತಾಯಿಯವ್ರು ಊಟಕ್ಕೆ ಕರಿತಿದಾರೆ, ಊಟಕ್ಕೆ ಹೊರಡೋಣ ಇವಾಗ. ಎಲ್ಲರೂ ಊಟ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ತಂದೆಯವರು ಊಟ ಮಾಡ್ತಿದ್ದಾರೆ. ಸಾಂಬಾರಿಗೆ ಬೌಲ್ ತೊಗೊಂಬಿಡೋಣ್ರಿ, ನಾವು ಊಟ ಸ್ಟಾರ್ಟ್ ಮಾಡೋಣ್ರಿ ಇವಾಗ. ರೋಟಿ ಎಲ್ಲ ತಿಂದೈತೆ, ರೈಸ್ ಊಟ ಮಾಡೋಣ ಇವಾಗ. ಅನ್ನ ಟೊಮೆಟೊ ಸಾರು ಮಾಡಿದ್ದಾರೆ. ಜಸ್ಟ್ ನಮ್ದು ಊಟ ಐತ್ರಿ. ಚಂದಾಗಿ ಊಟ ಮಾಡ್ಬೆ, ಏನು ವೇಟ್ ಮಾಡತ್ತಿ?
ಮಾಡ್ತೇನೆ ಹೊಟ್ಟೆ ಸಾಕು.
ಏನು ಮಾಡ್ತೀರಿ? ವೆಂಡ್ರ ಜೊತೆ ಮೆಸೇಜ್ ಮಾಡಕತ್ರ ಒಂದೊಂದು ವೆಂಡ್ರು ಒಂದೊಂದು ಸಲ ಅರ್ಥ ಮಾಡಿಸ್ಬೇಕು.
ಫೈನಲಿ ನಾವು ಬೇರೆ ವೆಂಡರ್ಗೆ ನಾವು ಕೊಟೇಶನ್ ತೊಗೊಂಡೆ. ನಾವು ಟ್ರೈಪೋಡ್ಸ್ ಎರಡು ಟ್ರೈಪೋಡನ್ನು ಆರ್ಡರ್ ಮಾಡಿದ್ದೇವೆ. ನೋಡೋಣ, ಟ್ರೈಪೋಡ್ ಇವತ್ತಿಲ್ಲ ನಾಳೆ ಡಿಸ್ಪ್ಯಾಚ್ ಆಗ್ತೈತೆ. ಬೆಳಗ್ಗಿಂದ ಸಂಜೆವರೆಗೂ ಫಾಲೋಅಪ್ ಮಾಡಿದೆ ನೋಡಿರಿ. ಇವಾಗ ಪ್ರೊಸೆಸ್ ಕಂಪ್ಲೀಟ್ ಆಗಿದೆ. ಬಟ್ ಇನ್ the sense ಏನಪ್ಪ ಅಂತಂತಂದರೆ ಪೇಮೆಂಟ್ ಎಲ್ಲ ಆಗಿದೆ. ಅವರು ಡಿಸ್ಪ್ಯಾಚ್ ಮಾಡಬೇಕಂದ್ರೆ ಮೇ ಬಿ ಇವಾಗ ಆಗಲ್ಲ ಅನ್ಸುತ್ತೆ, ನಾಳೆ ಡಿಸ್ಪ್ಯಾಚ್ ಮಾಡ್ತಾರೆ. ಟೈಮ್ ಇವಾಗ ಐದು ಗಂಟೆ ನಲ್ವತ್ತು ನಿಮಿಷ. ಟೈಮ್ ಹೆಂಗೆ ಹೋಗುತ್ತೆ ಗೊತ್ತಾಗಿಲ್ಲ ನೋಡಿರಿ. ಟೀ ಟೈಮ್ ರೀ ಇದು. ಮನೆಯಲ್ಲಿ ಟೀ ಮಾಡಿದಾರೆ, ಒಂದ್ಸಲ ಚೆಕ್ ಮಾಡೋಣ. ಎಲ್ಲರೂ ಆಚೆ ಕಡೆ ಹೋಗಿದ್ದಾರಂತೆ, ಅದಕ್ಕೆ ಟೀ ಮಾಡಿಲ್ಲ ಅಂತ. ಏನು ಮಾಡಕ್ಕೆ ಬರೋಂಗಿಲ್ಲ, ಜಸ್ಟ್ ಒಂದು ವಾಕ್ ಮುಗಿಸ್ಕೊಂಬರೋಣ ಮೇಲ್ಗಡೆ. ಕಂಟಿನ್ಯೂಸ್ ವಾಕ್ ಮಾಡಿ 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 ಕಣ್ಣು ಉರಿತಾ ಇದ್ದಾರೆ. ಮೇಲ್ಗಡೆ ಫುಲ್ ತಂಪಿದೆ ನೋಡ್ರಿ. ಮೋಡಗಳು ಎಷ್ಟು ತಿಳಿಯಾಗಿದೆ ನೋಡ್ರಿ. ಆ್ಯಕ್ಚುಲಿ ನಾನು ಇವಾಗ ಫ್ರೆಂಡ್ ಮೀಟ್ ಮಾಡೋಕೆ ಹೋಗ್ಬೇಕಿತ್ರಿ. ಅವ್ರದ್ದು ಮೀಟಿಂಗ ಐದು ಗಂಟೆಗೆ ಇದ್ದಿದ್ದ ಏಳು ಗಂಟೆಗೆ ಪೋಸ್ಟ್ಪೋನ್ ಮಾಡಿದಾರಂತ, ಅದಕ್ಕೋಸ್ಕರ ಏಳು ಗಂಟೆಗೆ ಹೊರಡ್ಬೇಕಾ. ಜಸ್ಟ್ ನಮ್ದು ವಾಕಿಂಗ್ ಮುಗಿತು, ಹೊರಡೋಣ ಇವಾಗ. ಫ್ರೆಂಡ್ ಫೋನ್ ಮಾಡಿದ್ದಾರೆ ಮೀಟ್ ಆಗಂತೇಳಿ. ನಾಳೆ ಒಂದು ಕೊಲಾಬ್ರೇಷನ್ ವಿಡಿಯೋ ಮಾಡೋದಿದೆ, ಅದಕ್ಕೆ ಹೊರಡ್ಬೇಕು ಇವಾಗ, ಹೊರಡೋಣ.
A few moments later.
Just ನಾವು ಫ್ರೆಂಡ್ನ ಭೇಟಿಗೆ ಮನೆಗೆ ಬಂದ್ವಿ. ಟೈಮ್ ಇವಾಗ ಎಂಟು ಗಂಟೆ ನಲವತ್ತೆರಡು ನಿಮಿಷ. ಟೈಮ್ ಹೆಂಗೆ ಹೋಗ್ತೈತೆ ಅಂತ ಗೊತ್ತಾಗಿಲ್ಲ ನೋಡಿರಿ. ಇವತ್ತಿನ ದಿನ ಇದಾಗಿತ್ತು. Thank you so much for watching. Stay tuned for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.